ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ನಡೆದ ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ಇದು ಮಾನವರೇ ತಲೆ ತಗ್ಗಿಸೋ ಕೆಲಸ ಹಸುಗಳಿಗೆ ಕೆಚ್ಚಲು ಕೊಯ್ಯೋ ಅಮಾನವೀಯ ಕೆಲಸ ಮಾನವರು ಮಾಡುವುದಕ್ಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಕೆಚ್ಚಲು ಕೊಯ್ಯಬಹುದು ಮೂಕ ಪ್ರಾಣಿಗಳ ಕೆಚ್ಚಲು ಯಾರು ಕೂಯ್ದು ಅಂತ ಬಯಲಿಗೆ ತರಬೇಕು ಆದರೆ ಈ ಕೇಸ್ ಮುಚ್ಚಿ ಹಾಕೋ ಪ್ರಯತ್ನವಾಗ್ತಾ ಇದೆ ಸಿಎಂ ರಾಜಕೀಯ ಮಾಡಬೇಡಿ ಶಾಸಕರು ನಾನು ಮೂರು ಹಸು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ನೂರು ಹಸು ಕೊಡಿಸಿದ್ರು ಪಾಪ ಪರಿಹಾರ ಆಗಲ್ಲ ಅಂತ ಸಿಡಿಮಿಡಿಗೊಂಡಿದ್ದಾರೆ ಈ ಸರ್ಕಾರದಲ್ಲಿ ಲಾ ಅಂಡ್ ಆರ್ಡರ್ ಕೆಡ್ತಾ ಇದೆ ತಮ್ಮ ಅಧಿಕಾರದ ಕಿತ್ತಾಟದಲ್ಲಿ ರಾಜ್ಯವನ್ನ ಈ ಸರ್ಕಾರ ಮರಿತಾ ಇದೆ ಇದು ಕಿವುಡು ಸರ್ಕಾರ ಕಿವುಡು ಮಂತ್ರಿಗಳಿಗೆ ಯಾರು ಹೇಳಬೇಕು ಪ್ರಿಯಾಂಕ್ ಖರ್ಗೆ ಬಿಜೆಪಿ ಮೇಲೆ ಆರೋಪ ಮಾಡ್ತಾರೆ ಗುತ್ತಿಗೆದಾರ ಸಂಘ ಪತ್ರ ಬರೆದಿದೆ ಯಾರಪ್ಪನ ಮನೆಯಿಂದ ತಂದು ಕೊಡ್ತಾರೆ ಗುತ್ತಿಗೆದಾರರು ಕೆಲಸ ಮಾಡಿದ್ದಾರೆ ಅದರ ಹಣ ಕೇಳ್ತಿದ್ದಾರೆ ಸುಮ್ಮನೆ ಆರೋಪ ಮಾಡಬೇಡಿ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ ಚಾಮರಾಜಪೇಟೆಯಲ್ಲಿ ಮಾನವರು ತಲೆ ಬಂಧಿಸತಕ್ಕಂಥ ಕೆಲಸ ಆಗಿದೆ ಪ್ರಾಣಿಗಳು ಜನಗಳಿಗೆ ಕೆಚ್ಚಲು ಕೊಯ್ಯುವ ಅಂತ ಅಮಾನವೀಯ ಕೃತ್ಯ ಮಾನವರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಈ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಕೆಚ್ಚಲು ಕೊಯ್ಯುವ ಕೆಲಸ ಮಾಡಬಹುದು ಇನ್ಯಾವ ಸರ್ಕಾರದಲ್ಲೂ ಸಾಧ್ಯವಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಕೆಚ್ಚಲು ಕೊಯ್ಯುವ ಸರ್ಕಾರ ಅಂತ ಹೇಳಬಹುದು ನಾನು ನೋಡಿದೆ ಸ್ಥಳೀಯ ಶಾಸಕರು ಆಗಿರ್ತಕ್ಕಂಥ ಆ ಮೂರು ಹಸುಗಳ ಬದಲು ನಾನು ಮೂರು ತೆಗೆದುಕೊಡ್ತೀನಿ ಅಂತ ಹೇಳಿ ನನಗೆ ಹಸುಗಳ ಪ್ರಶ್ನೆ ಅಲ್ಲ ತೆಗೆದುಕೊಡೋದಲ್ಲ ಆ ಮೂಕ ಪ್ರಾಣಿಗಳ ಕೆಚ್ಚಲು ಕೊಯ್ಯುವಂತ ಕೆಲಸ ಈ ಧನಾಂದಿ ಕೆಲಸ ಯಾರು ಮಾಡಿದ್ದಾರೆ ಅನ್ನೋದನ್ನ ಮೊದಲು ಬಯಲಿಗೆ ತರಬೇಕು ಇವತ್ತು ಯಾರೋ ಒಬ್ಬನನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳುತ್ತಿದ್ದಾರೆ ಇದು ಈ ಕೇಸನ್ನ ಮುಚ್ಚಿ ಹಾಕುವ ಕೆಲಸ ಅಂತ ನನಗಂತೂ ಆದರೂ ಅನಿಸ್ತದೆ ಯಾಕೆ ಅಂತಂದ್ರೆ ಇದನ್ನ ಬೆಳೆಯಲಿಕ್ಕೆ ಬಿಡಬಾರ್ದು ಮನೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದರಲ್ಲಿ ರಾಜಕೀಯ ಬೆಳೆಸಬೇಡಿ ಅಂತ ಏನೇ ನಡೆದ ಸಂಘಟ ಇದು ಘಟನೆಗಳನ್ನ ಪ್ರಸ್ತಾಪ ಮಾಡಿದ್ರೆ ರಾಜಕೀಯ ಎಲ್ಲಿದೆ ಇದರಲ್ಲಿ ಸಮೀರ್ ಅಹಮದ್ ಅವರು ಹೇಳಿದ್ದಾರೆ ನಾನು ಮೂರು ಹಸುಗಳನ್ನು ಕೊಡಿಸ್ತೇನೆ ಅಂತ ನೀವು ಮೂರು ಹಸುಗಳು ಕೊಡಿಸಿದ್ರೆ ಪರವಾಗಿಲ್ಲ ಬೇಕಾದ್ರೆ ನಾವು ಕೊಡಿಸೋಣ ಪ್ರಶ್ನೆ ಅದಲ್ಲ ಇರೋದು ನೀವು ನೂರು ಹಸುಗಳನ್ನ ಕೊಟ್ಟರು ಕೂಡ ಈ ಪಾಪವನ್ನ ತೊಳ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಇದಕ್ಕೆ ಪ್ರೇರಣೆ ಯಾರು ಈ ಮೂಲಿಕೆ ರಾಜಕಾರಣದಿಂದ ಈ ರಾಜ್ಯದಲ್ಲಿ ಏನಾಗ್ತಿದೆ ಇವತ್ತೊಂದು ದಿವಸ ಇವುಗಳನ್ನು ಸ್ವಲ್ಪ ನಾವು ಗಮನಕ್ಕೆ ತಗೊಳ್ಕೊಳ್ಳಬೇಕಾಗುತ್ತೆ ಇದು ಒಂದು ಕೆಟ್ಟ ಪರಂಪರೆಗೆ ಕಾಂಗ್ರೆಸ್ ಸರ್ಕಾರ ನಾಂದಿ ಆಗ್ತಾ ಇದೆ ಇಲ್ಲಿ ಸಂಪೂರ್ಣವಾಗಿ ಲಾ ಅಂಡ್ ಆರ್ಡರ್ ಕೆಟ್ಟು ಹೋಗಿದೆ ಯಾರ ಬಗ್ಗೆಯೂ ಹಿಡಿತಾ ಇಲ್ಲ ಈ ಕಾರಣದಿಂದ ಈ ರೀತಿ ಆಗ್ತಾ ಇದೆ ಈ ಸರ್ ಈ ಸರ್ಕಾರ ತಮ್ಮ ತಮ್ಮ ಅಧಿಕಾರಕ್ಕಾಗಿ ಈ ಕಾದಾಟದಲ್ಲಿ ರಾಜ್ಯವನ್ನೇ ಮಾರುತ್ತಿದೆ ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಏಳು ಸಚಿವರಿಗೆ ಪತ್ರ ಬರೆದಿದೆ ಬರೆದು ಅವರಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಳ್ಕೊಂಡಿದೆ ನಾವು ಇಷ್ಟು ಸಾರಿ ಕೇಳಿದ್ರು ನೀವು ನಮ್ಮ ಬಗ್ಗೆ ಗಮನ ಹರಿಸಲಿಲ್ಲ ನಾವು ಬೀದಿಗಳಿಗೆ ಅನಿವಾರ್ಯವಾಗಿ ಬೀದಿಗಳಿಗೆ ಪರಿಸ್ಥಿತಿ ಬಂದಿದೆ ಅಂತೇಳಿ ಆದ್ರೆ ಈ ಕಿವುಡ ಸರ್ಕಾರಕ್ಕೆ ಈ ಕಿವುಡ ಮಂತ್ರಿಗಳಿಗೆ ಯಾರು ಹೇಳಬೇಕು ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ ಕಿವುಡ್ ಕಿವುಡ್ ಅಂದ್ರೆ ಇವರು ತೌಡ್ ತೌಡ್ ಅಂದ್ರಂತೆ ಪ್ರಿಯಾಂಕಾ ಖರ್ಗೆ ಅವ್ರು ಹೇಳ್ತಿದ್ದಾರೆ ಈಗ ನೋಡಿದೆ ನಾನು ಅವ್ರ ಮೊದಲೇ ಕಿವುಡು ಕಿವುಡ್ ಕಿವುಡ್ ಅಂದ್ರೆ ಅವ್ರು ತೌಡ್ ತಗಡ್ ಅಂತಿದ್ದಾರೆ ಬಹಳ ಬ್ಯಾಲೆನ್ಸ್ ಶೀಟ್ ಹೋಗ್ಬಿಟ್ಟಿದ್ರು ನಾವಿವಾಗ ಹಣ ಎಲ್ಲ ಒದಗಿಸ್ಕೊಡ್ತಾ ಇದ್ರಿ ಯಾರಪ್ಪನ ಮನೆಯಿಂದ ತಂದು ಕೊಡ್ತಾ ಇರೋದು ಕೆಲಸ ಮಾಡಿಲ್ವಾ ಅವರು ಕಾಂಟ್ರಾಕ್ಟರು ಅನುದಾನ ಇರಲಿಲ್ಲ ಆದ್ರೆ ಕೆಲಸ ಕೊಟ್ಬಿಟ್ಟಿದ್ರು ಕೆಲಸ ಮಾಡಿ ಕೆಲಸ ಮಾಡಿದಾರಲ್ಲ ಆದ ಕೇಳ್ತಾ ಇರೋದು ಅವರು ಅದನ್ನು ಕೊಡಿ ಪೂಲ್ ಅಲ್ಲಿ ನಿಮ್ ಸರ್ಕಾರ ಹೋದಾಗ ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಎರಡು ಲಕ್ಷ ಕೋಟಿ ಇಟ್ಟೋದಿರಲಿಲ್ವಾ ನೀವು ಯಾರಿಗೆ ಹೋಗಿದ್ರೆ ನಮ್ಮ ಸರ್ಕಾರಗಳು ಬಂದು ಅದೆಲ್ಲ ತೀರಿಸಲಿಲ್ವಾ ಇದು ಹೇಳೋ ಮಾತಲ್ಲ ಯಾವುದೇ ಸರ್ಕಾರ ಮಾಡಿದ ಕೆಲಸವನ್ನ ತೆಗೊಂಡು ನನ್ನ ಸರ್ಕಾರ ನಡೆಸೋದಲ್ಲ ಅವರಿಗಿಂತ ಚೆನ್ನಾಗಿ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ ಆದ್ರೆ ಈ ಕೆಟ್ಟ ಪರಂಪರೆಯನ್ನ ಈ ರೀತಿ ಬೆಳೆಸ್ಕೊಂಡು ಹೋಗಬೇಡಿ ಅಂತಕ್ಕಂಥ ಮನವಿಯನ್ನ ಅವರಲ್ಲಿ ಮಾಡಲಿಕ್ಕೆ ಬಯಸ್ತೇನೆ ಇಡೀ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಕುಳಿತಾಗಿದೆ ಈ ಕಾಂಟ್ರಾಕ್ಟರ್ಗಳು ಬರೆದಿರ್ತಕ್ಕಂಥ ಪತ್ರದಿಂದ ಅರ್ಥ ಆಗುತ್ತೆ ನೀವು ಯಾವ ಮಟ್ಟಕ್ಕೆ ಈ ರಾಜ್ಯವನ್ನ ಕೊಂಡೊಯ್ತಾ ಇದ್ದೀರಿ ಅರವತ್ತು ಪರ್ಸೆಂಟ್ ಕಮಿಷನ್ ಅಂತಕ್ಕಂಥದ್ದು ನಿಮ್ಮ ಮೇಲೆ ಈಗ ಅಪಾದನೆ ಬರ್ತಾ ಇದೆ ಎಲ್ಲಾ ಕಡೆಯಿಂದಲೂ ಕಾಂಟ್ರಾಕ್ಟರ್ಗಳು ನಾನು ಯಾಕೆ ಎಂದಿ ಮಾಡ್ತಾರೆ ಕೆಲಸ ನಾನು ಕೆಲವು ಕಾಂಟ್ರಾಕ್ಟರ್ಗಳನ್ನು ಭೇಟಿಯಾದ ಯಾಕೆ ರೀತಿ ಬರ್ತಾ ಇದೆ ಅಂತ ಕೇಳಿದಾಗ ಅವರು ಹೊರಗಡೆ ಹೇಳಲಿಕ್ಕೆ ಕಷ್ಟ ಇದೆ ಅವರಿಗೆ ಪಾಪ ಅಂತಂದ್ರೆ ಇಲ್ಲ ಬಿಲ್ಗಳಾಗಲ್ಲ ಅವರು ದುಡ್ಡು ಬರಲ್ಲ ಆದ್ರೆ ಸತ್ಯ ಸಂಗತಿ ಬಿಡಿಸಿ ಬಿಡಿಸಿ ಹೇಳಿದ್ರು ನಮಗೆ ನಿಜಕ್ಕೂ ನೋವಾಗತ್ತೆ ಅರವತ್ತು ಪರ್ಸೆಂಟ್ ಇದೆ ಕೆಲಸ ಮಾಡೋದು ಕಷ್ಟ ಆಗಿದೆ ಅವರಿಗೆ ಆದ್ರೆ ಆ ಕಾಂಟ್ರಾಕ್ಟರ್ಗಳಿಗೆ ಬೇರೆ ಮಾರ್ಗ ಇಲ್ಲ ಕೆಲಸ ಇಲ್ಲ ಅದನ್ನೇ ಮಾಡಬೇಕು ಅವರು ಬಾಯಿ ಬಿಟ್ರೆ ಅಧಿಕಾರಿಗಳು ತೊಂದರೆ ಕೊಡ್ತಾರೆ ರಾಜಕಾರಣಿಗಳು ತೊಂದರೆ ಕೊಡ್ತಾರೆ ಸ್ವಾಮಿ ನಾವು ಎಲ್ಲಿ ಮಾತಾಡಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಇಲ್ಲಿ ಕಾಂಟ್ರಾಕ್ಟ್ ತಗೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ದುಡ್ಡು ಕೊಟ್ಟು ನಾವು ಕಂಟ್ರಾಕ್ಟ್ ತಗೊಂಡು ಅಲ್ಲಿ ಹೋಗ್ತೀವಿ ಅಲ್ಲಾರೋ ಒಬ್ಬ ಬರ್ತಾನೆ ನಮಗೆ ಹಣ ಕೊಡಬೇಕು ಇಲ್ಲ ಅಂತಂದ್ರೆ ನೀನ್ ಬಿಲ್ ಆಗಕ್ಕೆ ಬಿಡಲ್ಲ ನಾವು ನೀನ್ ಕಳಪೆ ಕಾಮಗಾರಿ ಮಾಡ್ತಾ ಇದೀಯ ಅಂತ ಎದುರಿಸ್ತಾರೆ ಜನನು ಎದುರಿಸೋ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ ನಾವಿವಾಗ ನಾವ್ ಎಲ್ಲಿ ತಪ್ಸ್ಕೊಂಡು ಹೋಗ್ಬೇಕಾಗಿತ್ತು ಗೊತ್ತಿಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ ಆದ್ರಿಂದ ಇಂಥ ಭ್ರಷ್ಟ ಸರ್ಕಾರ ಬಹುಶಃ ನನ್ಗನಿಸ್ತದೆ ಇವರ ಒಳ ಬೇಗುದಿಯಿಂದ ಸರ್ಕಾರ ಇನ್ನೂ ಒಂದ್ ಸ್ವಲ್ಪ ದಿವಸ ಇರ್ತದೆ ಅನ್ಕೊಂಡಿದೀವಿ ನಾವು ಆದಷ್ಟು ಬೇಗನೆ ಹೋಗುವಂತ ಪರಿಸ್ಥಿತಿ ಇದೆ ಯಾಕೆ ಅಂತಂದ್ರೆ ಹಗ್ಗ ಜಗ್ಗಾಟದಲ್ಲಿ ಅಗ್ಗನೆ ಕಿತ್ತೋರ್ತದೆ ಅಂತ ನನ್ಗೆನ್ಸಿರ್ತಕ್ಕಂಥ ಇಲ್ಲಿ ತಪ್ಪಿಸ್ಕೊಂಡು ಹೋಗ್ಬೇಕಾಗಿತ್ತು ಗೊತ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿದೆ ಆದ್ರಿಂದ ಇಂಥ ಭ್ರಷ್ಟ ಸರ್ಕಾರ ಬಹುಶಃ ನನ್ಗನಿಸ್ತದೆ ಇವರ ಒಳ ಬೇಗುದಿಯಿಂದ ಸರ್ಕಾರ ಇನ್ನೂ ಒಂದು ಸ್ವಲ್ಪ ದಿವಸ ಇರ್ತದೆ ಅನ್ಕೊಂಡಿದ್ದೀವಿ ನಾವು ಆದಷ್ಟು ಬೇಗನೆ ಹೋಗುವಂತ ಪರಿಸ್ಥಿತಿ ಇದೆ ಯಾಕೆ ಅಂತಂದ್ರೆ ಅಗ್ಗ ಜಗ್ಗಾಟದಲ್ಲಿ ಅಗ್ಗನೆ ಕಿತ್ತೋರ್ತದೆ ಅಂತ ನಂಗೆ ಅನ್ಸಿರ್ತಕ್ಕಂಥದ್ದು